ನೀವು ಇಲ್ಲಿ ಬಂದ್ರೆ ಅಯ್ಯೋ ನಾನು ನಿಮ್ಮನ್ನೇ ಹುಡಿಕೊಂಡು ಅಲ್ಲೆಲ್ಲ ಓಡಾಡ್ಕೊಂಬಿಟ್ಟು ಬಂದೀವ್ನಿ. ಅಯ್ಯೋ ಎಲ್ಲೋದ್ರಪ್ಪ ಇವರು, ಎಲ್ಲೋದ್ರಪ್ಪ ಇವರು ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಬಂದೈತೆ, ನಮ್ಮ ಅತ್ತೆಗೆ ವಿಷಯ ಎಲ್ಲ ಗೊತ್ತಾಗಬಾರ್ದು, ನಮ್ಮ ಅತ್ತೆಗೆ ನೀವೆಲ್ಲ ಮನೆಗಿರೋ ವಿಷಯ ಗೊತ್ತಾದ್ರೆ ಮೊದಲೇ ಕಂಜೂಸ್ ಕಾಳಮ್ಮ ನಮ್ಮ ಅತ್ತೆ, ಆಮೇಕಿಂದ ಅದಕ್ಕೂ ಬಾಯ್ ಬಾಯ್ ಬಡ್ಕೊಂಡ್ಬಿಡ್ತಾಳೆ. ಅದಕ್ಕೇನಿಯ ನಿಮಗೆ ವಿಷಯ ಹೇಳೋಣ ಅಂತ ಹೇಳ್ಬಿಟ್ಟು ಓಡೋಡಿ ಓಡೋಡಿ ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಬಂದೆ. ಎಲ್ಲಿ ನೋಡಿದ್ರು ನೀನು ಕಾಣಿಸ್ಲೇ ಇಲ್ಲ. ಅಯ್ಯೋ ನಿನ್ನ ಬಂದ ಹೋಗಿದ್ರೇನು ಮನೆ ಒಳಗಡೆಗೆ? ನಮ್ಮ ಅತ್ತೆಗೆ ಏನಾರ ಗೊತ್ತಾಯ್ತಾ ವಿಷಯ ಏನು?
ನಿಮ್ಮ ಮಗಳು ಸುಮ್ಮನೆ ಇತ್ತಾಳೆನಕ, ನಿನ್ನ ಮಗಳು ಎಲ್ಲನೂ ಹೇಳ್ಬಿಟ್ಟವಳು ಆಗ್ಲೇ, ನಿನ್ನ ಎಲ್ಲ ವಿಷಯನೂ ಹೇಳ್ಬಿಟ್ಟವಳೆ. ಹ್ಞೂ ಆಗ್ಲೇ ನಿನ್ನ ಹೆಂಗ್ ಸಿಕ್ಕ್ರ ಹಂಗೆ ನೀ ಬೈದು ಹೋಗ್ರಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತು. ಇನ್ನೇನು ಮಾಡೋಕ್ಕಾಯ್ತದ ನಾವು? ಹ್ಞೂ ಬಿಡು, ಈ ಮನೆಯಾಗ ನಿಂದೇನೂ ನಡೆಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾವು ಆತಾಗ ಅರ್ಥ ಮಾಡ್ಕೊಂಡು ಸುಮ್ಮನೆ ಏನಿಯ ಆತಾಗ ಬಂದ್ಬಿಟ್ವಿ. ಯಪ್ಪ ಯಪ್ಪ ಯಪ್ಪ, ನಿಮ್ಮ ಅತ್ತೆ ತಗದ್ ಹೆಂಗೆ ಬಾಳ್ತೀಯ ಕಣಕ್ಕ ನೀನಂತೂ, ದೇವ್ರಣೆಗೂ ನಮ್ಮ ಕೈಲಾಗಕ್ಕಿಲ್ಲ ಬಿಡಮ್ಮ. ಲೇ ಪದ್ದಿ, ನನಗೆ ನಮ್ಮನ್ನ ಮನೆಯಿಂದ ಈಚೆ ಕಡಿಕ್ ಹಾಕಿದ್ದಕ್ಕೇನು ಬೇಜಾರಾಯ್ತಿಲ್ವೇ? ಯಾವ ಸೊಸೆ ಅವಳು, ಯಾ ಸೀಮೆ ಸೊಸೆ? ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ ನಿನಿಯ. ಆ ಇಲ್ಲ ಅಂತಂದ್ರೆ ನಾನೇ ಸುಮ್ಕೆ ಬಿಡಕ್ಕಿಲ್ಲ. ಅವಳಿ ಅವಳೆ ಸೀಮೆ ಸೊಸೆ, ಅವಳು ಹೇಳ್ದಂಗೆ ಏನು ನಡೀತದ ಮನೆಯಾಗೆ? ಎಲ್ಲ ನಾವು ಹೇಳ್ದಂಗೆ ಏನಿಯ ನಡೆಯೋದು. ನಾನು ಇರು ಅಂದ್ರೆ ಇರಬೇಕು, ಹೋಗು ಅಂದ್ರೆ ಹೋಗ್ಬೇಕು. ನಾನು ಮನ್ಸು ಮಾಡಿದ್ರೆ ಈಗಲೂ ಮನೆಯಿಂದ ಈಚೆ ಕಡಿಗೆ ಹಾಕೋದು ಅವಳು ನಂಗೆ ಸಂದ ಗೊತ್ತು ಅಂತ ಹೇಳ್ತಾಳೆ. ಅಲ್ವೇ ನೀನು ನಿನ್ನ ಗಂಡ ಏ ನಿಮ್ಮ ಮನೆಗೆ ನೀವು ಯಾರು ಲೆಕ್ಕನೇ ಇಲ್ವೇ? ನಿಮ್ಮ ಅತ್ತೆ ಒಬ್ಳೇನೆ ನಿಮ್ಮ ಮನೆಗೆ ಲೆಕ್ಕ? ಅಯ್ಯಯ್ಯಪ್ಪ, ನಮ್ಮ ಅತ್ತೆ ಏನಾರ ಹಿಂಗೆ ಮಾಡ್ಬಿಟ್ಟಿದ್ರೆ ಹಂಗೆ ಸರಿ ಸರಿಯಾಗಿ ರುಬ್ಬಾಕ್ಬಿಡ್ತಿರ್ಲಿಲ್ವಾ? ನೀನು ಏನೋ ಕಣವ, ನೀನು ಹಂಗು ಹಿಂಗು ಅಂತ ಹೇಳ್ಬಿಟ್ಟು ಸುಮ್ಕಿದ್ಯಾ. ಅಲ್ಲ ನಿಮ್ಮ ಅತ್ತೆ ಇಷ್ಟೊಂದು ದರ್ಪ ಮಾಡ್ತಾಳೆ, ನೀನು ಯಾಕೆ ಬಾಯಿ ಮುಚ್ಕೊಂಡು ಸುಮ್ಕಿದ್ಯಲ್ಲ? ಹಾಂ ಮಕ್ಕು ಗೆದ್ಬಿಟ್ಬಿಟ್ಟು ನಮ್ಮನೇನು ಮನೆಗೆ ಇಕ್ಕ ಅಂತ ಹೇಳ್ತಿಲ್ಲ, ನಿನಗನ ಒಂದು ಇಷ್ಟು ಮುರುವದಿ ಇಲ್ವಲ್ಲೇ ಮನೆಗೆ? ಹಾಂ ಅಯ್ಯೋ ನಾನು ಏನೋ ಮುರುವದಿ ಉಳಿಸ್ಕೊಂಡಿದ್ಯಾ ಅಂತ ಅನ್ಕೊಂಡೆ.
ಏನು ಹಂಗಂದ್ರೆ ನಮ್ಮತ್ತೆ?
ಹ್ಞೂ ಮತ್ತೆ ನಿಮ್ಮ ಅತ್ತೆ ಹಂಗೇನೆ ನೀ ಅಂದಿದ್ದು. ಅವಳ್ದೇನು ನಡೀತದೆ, ಇರು ಅಂದ್ರೆ ಇರಬೇಕು, ಹೋಗು ಅಂದ್ರೆ ಹೋಯ್ತಿರ್ಬೇಕು. ನಿಮ್ಮ ಜೊತೆನೇ ಬೇಕಾದ್ರೆ ಕಳಿಸ್ಕೊಟ್ಬಿಡ್ತೀನಿ. ಅವಳು ಯಾವ ಲೆಕ್ಕ, ನಮ್ಮ ಮನೆಗೆ ನಾನು ಹೇಳಿದ್ದೇನೆ ನಡಿಬೇಕು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೆಂಗ ಅವಾಜ ಕೂದ್ಲು ಗೊತ್ತೇನಿ. ಏನೋ ಬಿಡಮ್ಮ, ನೀವು ನಿಮ್ಮ ಸಂಸಾರ ನಿಮಗೆ ಗೊತ್ತಾಗ್ಬೇಕು, ವಿಷಯ ನಮ್ಗೇನು ಗೊತ್ತಾಗಬೇಕು? ನೀನು ಹಿಂಗೆ ಅಂತ ಗೊತ್ತಿದ್ರೆ ನಿಮ್ಮ ಮನೆಗೆ ನಾನು ಬತ್ತಾನೆ ಇರಲಿಲ್ಲಮ್ಮ. ಅಲ್ವೇ ನಿನ್ನ ಫ್ರೆಂಡುಗಳು ನಾಲ್ಕು ದಿನ ಇಟ್ಕೊಳ್ಳೋಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಾಗೆ ಇನ್ನು ಯಾವ ಸ್ವಾತಂತ್ರ್ಯ ಐತೆ ನಿಂಗೆ ಅಂತ ಹೇಳ್ಬಿಟ್ಟು ನಾ ಕಾಣೆ ಕಣಮ್ಮ. ಇನ್ನು ಯಾವ ಸ್ವಾತಂತ್ರ್ಯ ಐತೆ ನಿನ್ಗಂತೂ ನನವೆ.
ನಮ್ಮ ಅಮ್ಮಂಗೆ ಹೇಳ್ದೆ, ಬ್ಯಾಡ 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 ಕಣಮ್ಮ, ಬ್ಯಾಡ ಕಣಮ್ಮ, ಮದುವೆ ಮಾಡ್ಕೊಳಕ್ಕಿಲ್ಲ ಇವ್ರ ಮನೆಗೆ ಅಂತ ಕೇಳಲಿಲ್ಲ. ಅಯ್ಯೋ ಹುಡ್ಗ ಒಳ್ಳೇನು, ಬಾಳ ಒಳ್ಳೇನು, ಹಂಗೆ ಹಿಂಗೆ ಅಂತ ಹೇಳಿ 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 ನಮ್ಮಮ್ಮ ಹೇಳ್ದೆ ಕೇಳ್ದೆ ಗಂಟಾಕ್ಬಿಡ್ತು. ಇಲ್ಲಿ ನೋಡಿದ್ರೆ ನಮ್ಮ ಅತ್ತೆದೇ ದರ್ಪ, ನಮ್ಮ ಅತ್ತೆದೇ ಇದು. ಇರೇ ಇವತ್ತು ನಾನು ಸರಿಯಾಗಿ ಮಾತಾಡ್ತೀನಿ. ಹ್ಞೂ ಯಾಕೆ ಮಾತಾಡಿದಂಗಿರ್ಬೇಕು ಹಂಗೆ ನೀನಿಯ? ನಮ್ಮ ಅತ್ತೆ ನನ್ನ ಬಗ್ಗೆ ಹಂಗೆಲ್ಲ ಹೇಳಿದ್ಲೆ. ಹಾ ನಾನು ಬುಟ್ಟನ ಬಿಡ್ತೀನೇನು?
ಲೇ ಕಿತ್ತದೊಳೆ, ಇನ್ನು ಏನೇ ಇವ್ರನ್ನ ಮಾತಾಡ್ಸ್ಕೊಂಡಿಲ್ಲೇ ನೀ ನಿಂತಿದ್ಯಾ ಮನೆಯಾಳಿ? ಮೊದ್ಲವ್ರನ್ನ ಮನೆಯಿಂದ ಈಚೆ ಕಡೆ ಕಳ್ಸು, ಇಲ್ಲ ಅಂತಂದ್ರೆ ಎಷ್ಟು ಸಂಸಾರ ಉಳಿಸ್ಬಿಡ್ತಾರ ಏನ್ ಕತೆಯೋ ಗೊತ್ತಿಲ್ಲ. ಇವಳಿಯೋನು ಅಂತ ಗೊತ್ತಿದ್ರು ಮನೆಗೆ ಇಟ್ಕೊಂಡಿದ್ಯಲ್ಲ, ನಿನಗೆ ಮೊದ್ಲು ಏನಂತ ತಗೊಂಡು ಹಾಕ್ಬೇಕು ನಿನ್ಗಂತೂ. ನಾನು ಇದ್ರೂ ಆ ಇದ್ದಿದ್ರೆ ಇಂಥ ಕೆಲಸ ಮಾಡಕ್ ಬಿಡ್ತಿರ್ಲಿಲ್ಲ, ನಾನು ಇಲ್ಲ ಅಂತ ಹೇಳ್ಬಿಟ್ಟು ಎಂತೆಂಥ ಕೆಲಸ ಮಾಡಿದ್ಯಾ ನೋಡು. ಹಾ ನೋಡು ನೋಡು ನಿಮ್ಮ ಅತ್ತೆ ಹೆಂಗ್ ದಬಾಯಿಸ್ತಾವಳೆ ಅಂತ ಹೇಳ್ಬಿಟ್ಟು. ನೀನು ಹಿಂಗೆ ಇದ್ರಾಗಲ್ಲ, ನನ್ನ ಇಷ್ಟ ನನ್ನ ಫ್ರೆಂಡ್ಸು ಅಂತ ಹೇಳೆ.
ಇರು ಹೇಳ್ತೀನಿ. ಅತ್ತೆ ಇದೇನತ್ತೆ ಹಿಂಗಂತೀಯ? ನನ್ನ ಫ್ರೆಂಡ್ಸುಗಳನ್ನ ನಾಲ್ಕು ದಿನ ಮನೆಗೆ ಇಕ್ಕಳಕ್ಕೂ ಆಗಕ್ಕಿಲ್ವೇನತ್ತೆ? ನನಗೆ ಅಧಿಕಾರ ಇಲ್ವೇನತ್ತೆ? ಇದೊಳ್ಳೆ ಸಂದ ಕೇಳ್ತಿರಲ್ಲ ನೀವು. ಪಾಪ ಕಷ್ಟ ಅಂತ ಹೇಳ್ಬಿಟ್ಟು ಬಂದು ಅದಕ್ಕೇನಿಯ ಮನೆಯಾಗಿರಿಸ್ಕೊಂಡೆ. ಅದು ಬಿಟ್ಬಿಟ್ಟು ನಾನು ಇನ್ನೇನ್ ಮಾಡ್ದೆ? ಹ್ಮ್ ಇದೊಳ್ಳೆ ಸಂದ ಕೇ ನೀವು ಹೇಳ್ತಿರಲ್ಲ ನೀವು. ಆ ಒಂದ್ ನಾಲ್ಕು ದಿನ ಮನೆಗಿದ್ರೆ ಸೌಕತ್ತದೇನು?
ಏನೇ ಅವಳು ಬಂದು ಅವ್ರು ಬಂದ್ಬಿಟ್ಟು ನಿಂಗೆ ಆಗ್ಲೇ ತಲೆನೂ ಕೆಡಿಸ್ಬಿಟ್ರೇನು? ಬಂದಿನ್ನು ನಾಲ್ಕು ದಿನ ಆಗಿಲ್ಲ ಆಗ್ಲೇ ನಿನಿಯ. ಲೇ, ನೀನು ಫ್ರೆಂಡುಗಳನ್ನ ನಿಮ್ಮ ಮನೆಗೆ ಇಕ್ಕಬೇಕು ಅಂದ್ರೆ ಕರ್ಕೊಂಡೋಗಿ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಮಡಿಕಳೆ. ನಮ್ಮ ಮನೆಗೆ ಯಾಕೆ ತಂದು ಮಡಗಿದೀಯ ನೀನು?
ಅತ್ತೆ, ಈ ಮನೆಗೆ ಹಂಗಾರ ನಂದೇನು ಅಧಿಕಾರ ಇಲ್ವಾ? ನೋಡು, ನಾನು ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ಅಂದ್ರೆ ಈ ಮನೆಗೆ ನಂಗೂ ಅಧಿಕಾರ ಐತೆ.
ಅಯ್ಯೋ ಅಯ್ಯೋ ಬಿಲಾಲಿ ಸಸೆ, ಪರವಾಗಿಲ್ಲ, ಇವ್ರ ಜೊತೆ ಸೇರ್ಕೊಂಡು ಬೋಲು ಜೋರ್ ಬಾಯ್ ಮಾಡೋದು ಬೇರೆ ಕಲ್ತಿದೀಯೇ. ಆ ಹ್ಮ್ ನೋಡೆ, ನಿನ್ನ ಗಂಡ ಏನನ ಮಾಡಿರೋದಿದ್ರೆ, ನಿನ್ನ ಗಂಡ ಏನ ಮನೆ ಕೊಡ್ಸಿದ್ರೆ, ನಿನ್ನ ಗಂಡ ಏನ ಜಮೀನ್ ಸಂಪಾದನೆ ಮಾಡಿದ್ರೆ, ಇಲ್ಲ ನಿನ್ನ ಗಂಡ ಏನಾರ ಕಿತ್ತು ದೊಬ್ಬಾಕಿದ್ರೆ, ಆ ಅದು ನಿಂದು. ಹಾ, ಬೇಕಾರೆ ನಿನ್ನ ಮಗಳನ್ನ ನೀನ್ ಕರ್ಕೊಂಡು ಎಲ್ಲನ ಹೋಗು. ನೋಡು, ಈ ಮನೆ ನಂದು, ನನ್ನ ಗಂಡ ನಂಗೆ ಅಂತ ಕಟ್ಟಿಸ್ಕೊಟ್ರದ್ ಮನೆ, ಜಮೀನ್ ತಗೊಂಡ್ರದೆಲ್ಲ ನನ್ನ ಗಂಡ ಹ್ಮ್ ತಗೊಂಡ್ರದು. ಅದಕ್ಕೆ ನನ್ನ ಗಂಡನ ಜಮೀನಾಗ ನಾನು ಜೀವನ ಮಾಡ್ಕೊತಾ ಇದೀನಿ. ನಿನ್ನ ಗಂಡ ಅಂದ್ರೆ ನನ್ನ ಮಗ ಏನಾರ ನಿಂಗೆ ಸಂಪಾದನೆ ಮಾಡಿ ಮಡಗಿದ್ರೆ ಎಲ್ಲ ತಕೊಂಡು ಒಯ್ತಾ ಇರು. ನಾನು ಯಾಕ್ಲೆ ನೀನು ತಡಿಲಿ? ಇದು ನನ್ನ ಗಂಡ ನನಗೆ ಕಟ್ಟಿಸ್ಕೊಟ್ರ ಮನೆ, ಏನೋ ನನ್ನ ಮಗ ಅಂತ ಹೇಳ್ಬಿಟ್ಟು ಮನೆಗೆ ಇರಿಸ್ಕೊಂಡಿವ್ನಿ. ನೀನು ಇಷ್ಟೊಂದೆಲ್ಲ ಎಗರಾಡ್ತಿದೀಯ ಅಂತಂದ್ರೆ ಅಯ್ಯೋ ದಯವಿಟ್ಟು ಹೋಗ್ಬೋದಮ್ಮ ನಿಂದು ಅಂತ ಹೇಳ್ಬಿಟ್ಟು ಏನಾಯ್ತು ತಕೊಂಡು ಒಯ್ತಾ ಇರ್ಬೋದು. ನಾನೇನು ಕೇಳೋಕ್ಕಿಲ್ಲ. ನೋಡು, ಅವಳಲ್ಲ ನಿನ್ನ ಮಗಳು, ಇವಳನ್ನು ಕರ್ಕೊಂಡು ಹೊರಟೋಗ್ಬಿಡು. ನಿನ್ನ ಮೊಮ್ಮಗಳೇ ತಾನೇ? ಅಲ್ಲ ನಿನ್ನ ಮಗಳೇ ತಾನೇ? ನನ್ನ ಮೊಮ್ಮಗಳಾದ್ರೂ ಪರವಾಗಿಲ್ಲ. ಹಾ, ಹೆಂಗೋ ಸಮಾಧಾನ ಮಾಡ್ಕೊತೀರಿ, ಕರ್ಕೊಂಡು ಹೋಯ್ತಿರು.
ಲೇ ಬಾರೆ ಹೋಗೋಣ, ನಿಮ್ಮ ಅಜ್ಜಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು. ಇಲ್ಲ ಕಣಮ್ಮ, ನಾನ್ ಬರಕಿಲ್ಲ. ಅಜ್ಜಿ ಕಜ್ಜಾಯ ಚಕ್ಲಿ ಎಲ್ಲ ತಕ ಬಂದೈತೆ. ಆ ಖರ್ಚಾಗ ಗಂಟ ನಾನ್ ಬರಕಿಲ್ಲ ಕಣಮ್ಮ, ನೀನ್ ಹೋಗಮ್ಮ. ಲೇ, ಅಲ್ಲಿ ನಿಮ್ಮ ಅಜ್ಜಿ ಸತನು ಕೊಡ್ತಾರೆ ಬಾರೆ. ಹ್ಮ್ ನಾನ್ ಬರಕಿಲ್ಲ, ಅವ್ರೇನು ಕೊಡ್ಸಕ್ಕಿಲ್ಲ. ಹ್ಮ್ ಅವ್ರೇನು ಕೊಡ್ಸಕ್ಕಿಲ್ಲ, ಬಿಚ್ಚಿ ಚಿಪ್ಪು ಏನು ಕೊಡ್ಸಕ್ಕಿಲ್ಲ, ನಾನ್ ಬರಕಿಲ್ಲ. ನಾನೇನಾರ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿದ್ದೀನಿ ಅಂತ ಗೊತ್ತಾದ್ರೆ ಅಷ್ಟೇ, ನಮ್ಮ ಅಮ್ಮ ಮನೆ ಒಳಗಡೆ ನನ್ನ ಬಿಟ್ಕೊಳಕಿಲ್ಲ. ಸುಮ್ಮನೆ ಯಾಕೆ ಸುಮ್ಮನೆ ಕೆಣಿಕಂಡು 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 ಜಗಳ ಮಾಡಬೇಕು? ಸುಮ್ಕಿರೋದು ಎಷ್ಟೋ ವಾಸಿ. ಈ ಸರಜಿ ಮಾತು ಕಟ್ಕೊಂಡು ಸುಮ್ಮನೆ ಕಿತ್ತಾಡ್ದಂಗಾಯ್ತು. ನನ್ನ ಮಗಳೇ ಬರೋಕ್ಕಿಲ್ಲ, ನನ್ನ ಗಂಡ ಬತ್ತಾನ, ನಾನು ಒಬ್ಳೆ ಹೋಗ್ಬಿಟ್ಟು ಏನು ಮಾಡಲಿ? ಬೇಡ ಅತ್ತೆ. ಅಯ್ಯೋ ಅತ್ತೆ, ನಾನು ಸುಮ್ಕೇನಿಯ ಸುಮ್ಮನೆ ತಮಾಸ್ಕಂಗೊಂದೆ ಅಷ್ಟೇ ಏನಿಯ. ಅಯ್ಯೋ ನಿಮ್ಮನೆ ನಿಮ್ಮಿದು, ನಿಮ್ಗೆ ಹೆಂಗೆ ಅನ್ನಿಸ್ತದ, ನಿಮ್ಗೆ ಹೆಂಗಿರ್ಬೇಕು ಅನ್ನಿಸ್ತದ ಹಂಗೇನಿಯ ಇರ್ರಿ ಅತ್ತೆ. ನಿಮ್ಗೆ ಯಾರು ಇರಿಸ್ಕೋಬೇಕು ಅನ್ನಿಸ್ತದ ಅವ್ರನ್ನೇನೇ ಇರಿಸ್ಕೊಳ್ಳಿ ಅತ್ತೆ, ನಾನೇನು ಕೇಳಕ್ಕಿಲ್ಲ ಕಣತ್ತೆ. ಸರಜಿ ಸರಜಿ, ನಮ್ಮ ಅತ್ತೆ ಅಂದ್ರೆ ನನಗೆ ದೇವ್ರ ಸಮಾನ. ಆ ದೇವರು ಒಂದೇ, ನಮ್ಮ ಅತ್ತೆನೂ ಒಂದೇ. ನೀ ನಮ್ಮ ಅತ್ತೆ ನೀವು ಮನೆಗಿರೋದು ಇಷ್ಟ ಇಲ್ಲ ಅಂತಂದ್ರೆ ನಾನು ಏನು ಮಾಡೋಕ್ಕಾಯ್ತದೆ? ನೀನು ನನ್ನ ಕುಚಿಕು ದೋಸ್ತು ಅಂತ ಹೇಳ್ಬಿಟ್ಟು ನನಗೂ ಗೊತ್ತು. ಆದ್ರೆ ನಮ್ಮ ಅತ್ತೆ ನಮ್ಮ ತಾಯಿ ಸಮಾನ ನಮ್ಮ ಅತ್ತೆ ಅಂತದ್ರಾಗೆ ನಾನು ನಿಮ್ಮನ್ನ ಮನೆಗಿರಿಸ್ಕೊಂಡು ನಮ್ಮ ಅತ್ತೆಗೆ ಬೇಜಾರು ಮಾಡೋಕ್ಕೆ ನಂಗಂತೂ ಒಂಚೂರು ಇಷ್ಟ ಆಗಕ್ಕಿಲ್ಲ ಕಣಮ್ಮ. ನಮ್ಮ ಅತ್ತೆ ಬೇಜಾರು ಮಾಡ್ಕೊಂಡ್ರೆ ನನಗಂತೂ ಒಂಥರ ಸಹಿಸಕ್ಕೆ ಹಾಕಿಲ್ಲ. ಬೈದ್ರು ನಮ್ಮ ಅತ್ತೆ ನಾನು ಒಳ್ಳೇದಕ್ಕೆ ನೀ ಬೊಯ್ಯೋದು. ಹಾಂ, ಬೇಜಾರು ಮಾಡ್ಕೋಬೇಡಿ ಸರಿನಾ? ಎಲ್ಲಾದ್ರೂ ಒಂದು ಎರಡು ದಿನ ಉಳ್ಕೊಳ್ಳಿ, ನಿಮಗೆ ಬ್ಯಾರೆ ಏನು ಸಹಾಯ ಬೇಕಾದ್ರೂ ನಾನು ಮಾಡ್ತೀನಿ. ಆದರೆ ಆದರೆ ಮನೆಗಿರ್ಸ್ಕೊಳಕ್ ಮಾತ್ರ ಆಗಕ್ಕಿಲ್ಲ. ನಮ್ಮ ಅತ್ತೆ ಇಷ್ಟ ಇಲ್ಲ ಅಲ್ವಾ, ಅದಕ್ಕೆ ನೀ ನೀವಿನ್ನ ಹೊರಡ್ಬೋದು. ಇಷ್ಟು ದಿನ ಮನೆಗೆ ಇಸ್ಕೊಂಡಿದ್ದೆ, ನಾಲ್ಕು ದಿನ ಆಯ್ತಲ್ಲ. ಆ ಹೆಂಗ ಸಹಾಯ ಮಾಡಿದ್ದೀನಿ. ನಿಮ್ಮ ಅಣ್ಣನ ಮನೆ ಐತಿ ಅಂತಂದಲ್ಲ, ಅಲ್ಗೋಗು, ಆರಾಮಾಗಿ ಹೋಗು.
ಲೇ ಪದ್ದಿ, ನೀನೇ ಹಿಂಗಂದ್ರೆ ಹೆಂಗೆ? ನಾವ್ ಎಲ್ಲಿಗೆ ಹೋಗೋದು? ನಮ್ಗೆ ಯಾರೇ ಬಿಟ್ಕತ್ತಾರ ನಮ್ಮನ್ನ ಮನೆಗೆ? ಹಾ, ಏನ್ ಮಾಡೋದು ಅಂತ ನೀನೇ ತೋಚ್ತಿಲ್ಲ. ನಮ್ಮ ಅಣ್ಣ ಪಾರಿನ್ಗೆ ಹೋಗ್ಬಿಟ್ಟವನಂತೆ, ಅವ್ನು ಬರೋದು ಇನ್ನೂ ಲೇಟ್ ಆಯ್ತದಂತೆ. ಏನ್ಲೇ ಮಾಡೋದು? ಏನ್ ಮಾಡೋದು ಅಂತಂದ್ರೆ ಇನ್ನೊಬ್ರ ಮನೆ ಸಂಸಾರನ ಹಾಳು ಮಾಡ್ಕೊಂಡು ಜೀವನ ಮಾಡು ಅಷ್ಟೇ, ಸರೋಯ್ತದ ಎಲ್ಲನೂ. ಮನೆ ಹಳಿಗಳನ್ನ ತಕೊಂಬಂದು ಏಯ್ ಬರಂಗಿದ್ರೆ ಒಳಗಡೆಗೆ ಬಾ, ಇಲ್ಲ ಬಾಕ್ಲಕ್ಕಂತೀನಿ ಅಷ್ಟೇ ಏನಿಯ. ಆ ನಿಮ್ಮಂತವ್ರು ಇದು ಬಿಟ್ರೆ ಉದ್ದಾರ ಸಂಸಾರಗಳು. ನಿಮ್ಮ ಮಗಳೇ ನೋಡಿ, ಒಳಗಡೆಗೆ ನೋಡಿ.
ಅಜ್ಜಿ ಕಜ್ಜಾಯ ಚಕ್ಲಿ ಅವಾಗಿಂದ ಕೊಡ್ತೀನಿ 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 ಅಂತ ಹೇಳ್ತಾನೆ ಇದೆಯಜ್ಜಿ, ನೀನ್ ಕೊಡ್ತೀಯೋ ಇಲ್ವನಜ್ಜಿ?
ಬಂಗಾರಿ ಸಿಂಗಾರಿ, ನೀನು ಇಷ್ಟೆಲ್ಲ ನನಗೆ ಒಳ್ಳೆ ಕೆಲಸ ಮಾಡಿದ್ಯ ಅಂದ್ರೆ ನೀನು ಕೂಡ ಕೆಲವು ಮೊಮ್ಮಗಳೇ. ಬಾ ಬಾ ಬಾ. ಹಾ, ನನಗೆ ಗೊತ್ತು ನಿಂಗೆ ಚಕ್ಲಿ ಕಜ್ಜಾಯ ನಿಂಗೆ ತಿನ್ನೋದಿಕ್ಕ ನೀನು ಹೆಂಗೆ ಹಿಡ್ಕೋಬೇಕು ಅಂತ ಹೇಳ್ಬಿಟ್ಟು ನಂಗೆ ಸಂದಾಗಿ ಗೊತ್ತು. ಹಾ ಬಾ ಬಾ ಒಳಗಡೆಗೆ ಬಾ, ನಿಂಗೆ ಏನು ಬೇಕೋ ಎಲ್ಲ ಕೊಡ್ತೀನಿ ಬಾ.
ಹ್ಮ್ ಸರಿ ಅಜ್ಜಿ, ಆಯ್ತು.
ಲೇ ಪೊದ್ದಿ, ಏನೋ ನಾವು ನಿಮ್ಮನ್ನೇ ನಂಬ್ಕೊಂಡಿದ್ರೆ ನೀನು ಕೊನೆಗೂ ಕೈ ಎತ್ಬಿಟ್ಟ. ಹೀಗೆ ಏನು ಮಾಡೋದು ಲೇ? ಒಡವೆ ದುಡ್ಡು ಬೇರೆ ಸಿಕ್ಕಿಲ್ಲ ಕಣ್ಲೆ. ಹಾಂ, ನಿಮ್ಮ ಅತ್ತೆ ನೀನು ಬೈದು ಮನೆಗೆ ಇರ್ಸ್ಕತಿ ಅಂತ ಅನ್ಕೊಂಡ್ರೆ ನಿಮ್ಮ ಅತ್ತೆನೂ ನಿಮ್ಮ ಅತ್ತೆ ಪರನೇ ಮಾತಾಡ್ಬಿಟ್ಟು ಕಳಿಸ್ಬಿಟ್ಟ ನಮ್ಮನ್ನ ಇವಾಗ.
ಏ ನಿಂಗೆ ಏನು ಗೊತ್ತಾಯ್ತಾ ಸುಮ್ಕಿರು. ನನ್ನ ಗಂಡ ಬರಕಿಲ್ಲ, ನನ್ನ ಮಗಳು ಊರ್ ಬಜಾರಿ, ಅವಳು ಮೊದಲೇ ಬರಕಿಲ್ಲ ಅವಳು. ಏ ನಾನು ಬರಕಿಲ್ಲ ಕಣಮ್ಮ, ನೀನು ಹೋಗು ಅಂತಾಳೆ. ನಮ್ಮ ಅಮ್ಮ ನಾನು ಹಿಂಗೆ ಹೋಗ್ಬಿಟ್ರೆ ನಮ್ಮಮ್ಮ ಪರ್ಕೆ ತಗೊಂಡು ಹಂಗೆ ಬಾರಿಸ್ಬಿಡ್ತದ ನನಗೆ. ಯಾಕೆ ಬೇಕು? ನಿಮಗೆ ಬೇಕಾದ್ರೆ ನನ್ನ ಹತ್ರ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಐತೆ ಕೊಡ್ತೀನಿ, ಸಹಾಯ ಮಾಡ್ತೀನಿ. ಈಗ ಹೋಗಿ ಆರಾಮಾಗಿ ಎಲ್ಲನ ಓಡಾಡ್ಕೊಂಡು ಎಲ್ಲನ ಒಂದು ಹೋಟ್ಲು ಗಿಟ್ಲಾಗ ಉಳ್ಕೊಂಡು ಮೊದಲು ಒಡವೆ ದುಡ್ಡು ಹೆಂಗೆ ಅವನ ಹತ್ರ ಕಿತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡಿ. ಲೇ ರಚ್ಚು, ನೀನಿನ್ನೇನು ಮಾಡ್ತಿದೀಯಾ? ನಿಮ್ಮ ಅಮ್ಮನ್ನ ಕಾಲೇಜ್ದಾಗ ಕರ್ಕೊಂಡೋಗ್ಬಿಟ್ಟು ಹಾ ತೋರ್ಸು, ಅದೆಲ್ಲಿ ಯಾವನೋ ಕೊಟ್ಟಿದ್ದೆ ಒಡವೆನ ಅಂತ ಹೇಳ್ಬಿಟ್ಟು.
ಲೇ ಪೊದ್ದಿ, ನೀನಿದ್ರೆ ನಂಗೆ ಏನೋ ಒಂಥರ ಧೈರ್ಯ ಕಣ್ಲೆ. ಹೋಗನಿ ಸದ್ಯ ಬಿಡು, ಇದಂತೂ ಸಹಾಯ ಮಾಡಿ ನಿನ್ನ ಮನೆಗಂತೂ ಇರಿಸ್ಕೊಳಕ್ಕಾಯ್ತಿಲ್ಲ ನಿನ್ನ ಕೈಲಿ. ಸರಿ ಬಾರೆ, ಆ ಹುಡುಗನ್ ತಕ ಹೋಗ್ಬಿಟ್ಟು ಆ ಹುಡುಗನ ಹತ್ರನಾದ್ರೂ ಕೇಳ್ಕೊಂಬಿಟ್ಟು ಬಂದ್ಬಿಡೋಣ. ಏನೋ ಒಂಚೂರು ಕೈಯೋ ಕಾಲು ಹಿಡ್ಕೊಂಡು ಕೇಳಿದ್ರೆ ಎಲ್ಲನೂ ಕೊಡ್ತಾನೆ ಅಂತ ಅನ್ನಿಸ್ತದೆ. ಬಾರ್ಲೆ ಪದ್ದಿ, ಅದೊಂದು ಸಹಾಯನ ಮಾಡಿ ನಮ್ಮ ಜೊತೆ ಬಂದ್ಬಿಟ್ಟು ಆ ಹುಡುಗನ್ ಕೇಳ್ಬಿಟ್ಟು ಒಡವೆ ದುಡ್ಡು ಇಸ್ಕೊಂಬಿಟ್ಟು ಬಂದ್ಬಿಟ್ಟು ನನ್ನ ಗಂಡನ್ ಕೊಟ್ಬಿಟ್ಟು ಮನೆ ಒಳಗಡೆ ಸೇರ್ಕೊಬಿಡ್ತೀವಿ.
ಹ್ಞೂ ಇನ್ನು ಏನು ಮಾಡಲಿ? ಹ್ಞೂ ಆಯಿತು ನೋಡಿ, ಇನ್ನೇನು ಮಾಡೋಕ್ಕಾಯ್ತದೆ. ಹೋಗ ಹುಡುಗನ ರಚ್ಚು ಫೋನ್ ಹಾಕ್ಬಿಟ್ಟು ನಿನ್ನ ಫ್ರೆಂಡುಗಳ ಹತ್ರ ಎಲ್ಲ ತಿಳ್ಕ, ಎಲ್ಲವನೇ ಏನು ಮಾಡ್ತಾವನೆ ಏನು ಎತ್ತ ಅಂತ. ಆತ ಹುಡಿಕೊಂಡು ಹೋಗ್ಬಿಟ್ಟು ಹೆಂಗೋನು ಹಿಡ್ಕೊಂಡು ದುಡ್ಡು ವಸೂಲಿ ಮಾಡ್ಕೊಳ್ಳೋಣ.
ಹ್ಞೂ ಸರಿ ಕಣಕ್ಕ, ಫೋನ್ ಮಾಡಿಬಿಟ್ಟು ತಿಳ್ಕೊತೀನಿ. ಆ ಹೋಗ್ಬಿಟ್ಟು ಇಸ್ಕೊಂಬಿಟ್ಟು ಬರೋಣ ಇವಳು.
ಸರಿ ನೀವು ಹೋಗ್ರಿ, ನಮ್ಮ ಅತ್ತೆಗೆ ಏನೋ ಒಂದು ಹೇಳ್ಬಿಟ್ಟು ಬರ್ತೀನಿ. ಅಲ್ಲಿ ಹುಣ್ಸೆ ಮರದಡೆ ನಿಂತ್ಕೊಂಡಿರ್ರಿ, ಹಂಗೇನಿಯ ಪಟ್ಟ ಅಂತ ಹೇಳ್ಬಿಟ್ಟು ಹಿಂಗೇನಿಯ ಬಂದ್ಬಿಡ್ತೀನಿ. ಹಂಗೇನೇ ಹೊಂಟು ಬಿಡೋಣ ಎಲ್ರೂ.
ಹ್ಞೂ ಆಯಿತು ನೋಡಿ ಲೇ ನೋಡಿ, ಬೇಗ ಒಡವೆನ ವಾಪಸ್ ಇಸ್ಕೊಂಬಿಟ್ಟು ಬಂದ್ಬಿಡೋಣ. ನಿಮ್ಮ ಮಾವು ಬರೋಷ್ಟೊತ್ತಿಗೆ ಎಲ್ಲನೂ ಒಂದು ವ್ಯವಸ್ಥೆ ಆಗಿರಬೇಕು, ಇಲ್ಲ ಅಂದರೆ ತಲೆ ಕೆಡ್ತದ ನೋಡಿ. ಹ್ಞೂ ಬಾಮ್ಮ.